Very important. ಇವತ್ತಿನ ಕ್ಲಾಸ್ ನಾವು ಸಚಿವ ಸಂಪುಟದ ನಾಲ್ಕು ನಿರ್ಣಯಗಳು, ಜೊತೆಗೆ ಮಹಾಭಿಯೋಗ ಪ್ರೊಸೆಸ್, ಜೊತೆಗೆ ನಮ್ದು ಇಂಗ್ಲೆಂಡ್ ಫ್ರೀ ಟ್ರೇಡ್ ಅಗ್ರಿಮೆಂಟ್. ಇದರ ಮುಖ್ಯ ಉದ್ದೇಶ ಏನ್ ಗೊತ್ತಿ ನಿಮಗೆಲ್ಲ? ಈ ಹತ್ತೊಂಬತ್ ನೂರ ಎಪ್ಪತ್ತಾರಲ್ಲಿ ನಲ್ವತ್ತೆರಡನೇ ನಲ್ವತ್ತೆರಡನೇ ಸಂವಿಧಾನದ ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಮೂಲಕ ನಾವೇನ್ ಮಾಡ್ಕೊಂಡಿವಿ, ಈ ಮೂರು ಜಾತ್ಯತೀತ, ಸಮಾಜವಾದಿ ಮತ್ತು ಸಮಗ್ರತೆ. ಈಗ ನಮ್ಮ ಮಲೆಮಹದೇಶ್ವರ ಏನ್ ಗೊತ್ತಾ, ಹುಲಿ ಅಭಯಾರಣ್ಯ, ಜೊತೆಗೆ ರಾಷ್ಟ್ರೀಯ ರಾಷ್ಟ್ರೀಯ ಹುಲಿ ಹುಲಿ ಸಂರಕ್ಷಣೆ ಪ್ರಾಧಿಕಾರ, next nineteen seventy two wild life protection act wild life protection act, next ministry of environment, supreme court. ನಮಸ್ಕಾರ ಸ್ನೇಹಿತರೆ, welcome to ನಮ್ಮ K P S C. ಇಂದಿನ ತರಗತಿಯಲ್ಲಿ ನಾವು ಇಪ್ಪತ್ತೈದು ಏಳು ಎರಡ್ ಸಾವಿರ ಇಪ್ಪತ್ತೈದರ ಪ್ರಚಲಿತ ಘಟನೆಗಳನ್ನ ಕುರಿತು ಡಿಸ್ಕಸ್ ಮಾಡುವ ಪ್ರಯತ್ನವನ್ನು ಮಾಡೋಣ. ಬಟ್ ಎಂದಿನಂತೆ ಇಂದು ಕೂಡ ನಾವು ನಿನ್ನೆ ತನ್ನ ಮಾಡಿದಂತ ತರಗತಿಯ ಎಂ ಸಿ ಕ್ಯೂಗಳನ್ನ ಡಿಸ್ಕಸ್ ಮಾಡಿಕೊಂಡು ಮುಂದಿನ ತರಗತಿಗೆ ಹೋಗುವ ಪ್ರಯತ್ನವನ್ನ ಮಾಡೋಣ. ಓಕೆ, ಫಸ್ಟ್ ನೋಡಿ, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ lumpy skin disease lumpy skin disease ಯಾವ ಜಾತಿ ಅಥವಾ ಗುಂಪಿಗೆ ಹೆಚ್ಚ ಗುಂಪಿನಲ್ಲಿ ಹೆಚ್ಚಾಗಿ ಕಂಡು ಬರುತ್ತದೆ ಅಂತ ಫಸ್ಟ್ ಕ್ವಶನ್ಸ್ ಹಾಕೊಂಡಿನಿ. ಫಸ್ಟ್ ನೋಡಿ, ಪಕ್ಷಿಗಳು, ಬಿ ಸಸ್ತನಿಗಳು, ಡಿ ಸಿ ದನಗಳು, ಮತ್ತೆ ಮೇಲಿನ ಯಾವುದು ಅಲ್ಲ ಅಂತ ಏನನ್ನು ಮೂರು ಆಪ್ಷನ್ಸ್ ಅನ್ನ ಕೊಟ್ಕೊಂಡಿದ್ದೇನೆ. ಈ ಮೂರು ಆಪ್ಷನ್ಸ್ ನಲ್ಲಿ ಯಾವುದು ಸರಿಯಾದ ಉತ್ತರ ಯಾವುದು ಸರಿಯಾದ ಉತ್ತರ ಏನ್ ಮಾಡಿ ಅಂದ್ರೆ ನೀವು ಕಮೆಂಟ್ ಮಾಡಿ ಕಮೆಂಟ್ ಮಾಡಿ ತಿಳಿಸುವ ಪ್ರಯತ್ನವನ್ನ ಮಾಡಿ. ಓಕೆ, ಮಾಡ್ತೀರಂತ ಭಾವಿಸ್ಕೊಳ್ತೇನೆ. ಓಕೆ, ನೆಕ್ಸ್ಟ್ ನೋಡಿ, ಎರಡ್ ಸಾವಿರದ ಇಪ್ಪತ್ತೈದರ ವಿಶ್ವ ಆಹಾರ ಭದ್ರತಾ ಕಾರ್ಯಕ್ರಮದ ವಿಶ್ವ ಆಹಾರ ಭದ್ರತಾ ಕಾರ್ಯಕ್ರಮದ ನಾಲ್ಕನೇ ಆವೃತ್ತಿಯ ವಿಷಯ ಯಾವುದು ಅಂತ, ಯಾವುದು ಥೀಮ್ ಏನಿದೆ ಅಂತ ನಾನು ಮೂರನೇ ಎರಡನೇ ಕ್ವಶನ್ ಅಲ್ಲಿ ಕೇಳ್ಕೊಂಡಿದ್ದೇನೆ. ಫಸ್ಟ್ ನೋಡಿ, ಸಮೃದ್ಧಿಗಾಗಿ ಸಂರಕ್ಷಣೆ, ಕೃಷಿಯಲ್ಲಿ ನಾವೀನ್ಯತೆ ಮತ್ತು ರಾಷ್ಟ್ರವನ್ನು ಪೋಷಿಸುವುದು ಮತ್ತು ಉತ್ತಮ ಜೀವನಕ್ಕಾಗಿ ಆಹಾರದ ಹಕ್ಕು. ಈ ನಾಲ್ಕರಲ್ಲಿ ಯಾವುದು ನಿಮ್ಮ ಉತ್ತರ ಎಂಬುದನ್ನ ನೀವೇನ್ ಮಾಡಿ ಅಂದ್ರೆ ಬರೆದು ಅಥವಾ ಕಮೆಂಟ್ ಮಾಡಿ ತಿಳಿಸುವ ಪ್ರಯತ್ನವನ್ನ ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, ಭಾರತದಲ್ಲಿ ಪ್ರತಿ ವರ್ಷ ಯಾವ ದಿನದಂದು ಯಾವ ದಿನದಂದು ನಾವೇನ್ ಮಾಡ್ತೀವಿ ಅಂತಂದ್ರೆ ಆದಾಯ ತೆರಿಗೆ ದಿನವನ್ನಾಗಿ ಆಚರಿಸ್ತೀವಿ. Okay, July twenty two, July twenty two, July twenty three, July twenty four, July twenty five ಈ ನಾಲ್ಕರಲ್ಲಿ ಯಾವ ದಿನವನ್ನ ನಾವೇನ್ ಮಾಡ್ತೀವಿ ಅಂತಂದ್ರೆ ಆದಾಯ ತೆರಿಗೆ ದಿನವನ್ನಾಗಿ ಆಚರಣೆ ಮಾಡ್ತೀವಿ. ಅದನ್ನ ನೀವು ನಿಮ್ಮ ಉತ್ತರವನ್ನ ಕಮೆಂಟ್ ಮಾಡಿ ತಿಳಿಸುವ ಪ್ರಯತ್ನವನ್ನ ಮಾಡಿ. ಓಕೆ, ಕಮೆಂಟ್ ಮಾಡಿ ತಿಳಿಸ್ರಿ. ಫಸ್ಟ್ ನೋಡಿ, ಭಾರತ ಮತ್ತು ಬ್ರಿಟನ್ ಮುಕ್ತ ವ್ಯಾಪಾರ ಒಪ್ಪಂದಕ್ಕೆ ಸಹಿ. ಸಿ ವೆರಿ ಇಂಪಾರ್ಟೆಂಟ್. ಈ ಟಾಪಿಕ್ ಮೇಲೆ ಮುಂದಿನ ದಿನಮಾನಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕ್ವಶನ್ಸ್ ಬಂದೇ ಬರ್ತದೆ. ಇದು ಯಾವುದೇ ತಳ್ಳಿ ಹಾಕುವಂತ ತಳ್ಳು ಹಾಕಕ್ಕೂ ಬರುವುದಿಲ್ಲ. ಸಿ ತಮಗೆಲ್ಲ ಗೊತ್ತಿರುವ ಹಾಗೆ ಎರಡ್ ಸಾವಿರ ಟ್ವೆಂಟಿ ಥರ್ಟಿಗೆ ಟ್ವೆಂಟಿ ಥರ್ಟಿಗೆ ಟ್ವೆಂಟಿ ಥರ್ಟಿಗೆ ನಾವೇನ್ ಮಾಡ್ಕೊಂಡಿವಿ ಅಂತಂದ್ರೆ ಒನ್ ಟ್ವೆಂಟಿ milli one twenty American American ಏನ್ ಗೊತ್ತಾ ಬಿಲಿಯನ್ ಡಾಲರ್ ಡಾಲರ್ ಡಾಲರ್ಸ್ ಅಂದ್ರೆ ಅಂದಾಜು ಟೆನ್ ಪಾಯಿಂಟ್ ತ್ರೀ ಲಕ್ಷ ಕೋಟಿ ಲಕ್ಷ ಕೋಟಿ ನಾವೇನು ವ್ಯಾಪಾರ ಮಾಡಲು ವ್ಯಾಪಾರ ಮಾಡಲು ನಾವೇನ್ ಮಾಡ್ತಾ ಇದ್ದೇವೆ, ಒಂದು ಒಪ್ಪಂದಕ್ಕೆ ಸಹಿಯನ್ನು ಹಾಕಿದ್ದೇವೆ. ಸಿ ಈ ಒಪ್ಪಂದದಲ್ಲಿ ನಿನ್ನೆ ಪ್ರಜಾವಾಣಿ ಪೇಪರ್ ಏನ್ ಬಂದಿದೆ ಅಂದ್ರೆ ಕೃಷಿ ವಲಯದ ಮೇಲೆ ಏನೇನ್ ಇಂಪ್ಯಾಕ್ಟ್ ಆಗತ್ತೆ, ಕೈಗಾರಿಕಾ ವಲಯದ ಮೇಲೆ ಏನೇನ್ ಇಂಪ್ಯಾಕ್ಟ್ ಆಗತ್ತೆ, ಉದ್ಯೋಗ ವಲಯದ ಮೇಲೆ ಏನ್ ಇಂಪ್ಯಾಕ್ಟ್ ಆಗತ್ತೆ, ಜವಳಿ ಉದ್ಯಮದ ಮೇಲೆ ಏನ್ ಇಂಪ್ಯಾಕ್ಟ್ ಆಗತ್ತೆ, ಎಲ್ಲ ಒಂದ್ ಹತ್ತರಿಂದ ಹದಿನೈದು ಸೆಕ್ಟರ್ಸ್ಗಳು, ಐದರಿಂದ ಆರು ಸೆಕ್ಟರ್ಸ್ ಗಳಲ್ಲಿ ಏಳರಿಂದ ಎಂಟು ಇರ್ಬೇಕು, ಏಳರಿಂದ ಎಂಟು ಸೆಕ್ಟರ್ಸ್ ಅಲ್ಲಿ ಇದರಿಂದ ಏನೇನು ಭಾರತಕ್ಕೆ ಲಾಭ ಆಗತ್ತೆ, ಮತ್ತೆ ಏನೇನು ಬ್ರಿಟನ್ಗೆ ಲಾಭ ಆಗತ್ತೆ, ಮತ್ತೆ ಏನೆಲ್ಲ ಬದಲಾವಣೆಗಳಾಗ್ತದೆ ಡಿಟೇಲ್ ಆಗಿ ಕೊಟ್ಕೊಂಡಿದ್ದೇನೆ. ಮುಖ್ಯ ಪರೀಕ್ಷೆಗೆ ಒಂದ್ ಇಪ್ಪತ್ತು ಮಾರ್ಕ್ಸ್ಗೆ ಇಪ್ಪತ್ತು ಮಾರ್ಕ್ಸ್ಗೆ ಅಂಕಗಳಿಗೆ ಮುಖ್ಯ ಪರೀಕ್ಷೆ ಕೇಳಿದ್ರೆ ಅದಕ್ಕೆ ಆರಾಮ್ಸೆ ಆಗಿ ಆ ಆರ್ಟಿಕಲ್ ಇಂದ ಏನ್ ಬರಿಬಹುದು ಅಂದ್ರೆ ಉತ್ತಮವಾಗಿ ಬರಿಬಹುದು. ಅದನ್ನ ನೀವೇನ್ ಮಾಡಿ ಅಂತಂದ್ರೆ ಓದ್ಕೊಳ್ಳಿ ನೀಟಾಗಿ. ಜೊತೆಗೆ ಸಿ ಇದನ್ನ ಯಾರು ನಮ್ಮ ಪಿ ಎಂ ಮೋದಿ ಅವರು, ಪಿ ಎಂ ಮೋದಿ ಮತ್ತು ನಮ್ಮ ಯಾರು ಬ್ರಿಟನ್ನ ಪ್ರಧಾನಿಯಾದಂತಹ ಅವರು ಸ್ಟಾಮರ್ ಸ್ಟ್ರಿಮರ್ ಅವರು ಏನ್ ಮಾಡ್ಕೊಂಡಿದ್ದಾರೆ ಅಂತಂದ್ರೆ ಅದನ್ನ ಸಹಿಯನ್ನ ಹಾಕಿದ್ದಾರೆ. ವೆರಿ ಇಂಪಾರ್ಟೆಂಟ್. ಇದನ್ನ ಏನು ಕಿಯರ್ ಸ್ಟ್ರಾಮರ್ ಅಂತ ಅವರು, Keir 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 Starmer Keir Starmer ಅವರು ಏನ್ ಮಾಡ್ಕೊಂಡಿದ್ದಾರೆ, ಕಿಯರ್ ಸ್ಟ್ರಾಮರ್ ಅವರು ಇದನ್ನ ಗೊತ್ತಾ ಸಹಿ ಒಪ್ಪಂದಕ್ಕೆ ಸಹಿ ಹಾಕಿದ್ದಾರೆ. ತಮಗೆಲ್ಲ ಗೊತ್ತಿರಬೇಕು, ಈಗ ಬಿ ಬ್ರಿಟನ್ ಮತ್ತು ಮಾಲ್ಡೀವ್ಸ್ಗೆ ನಮ್ಮ ಮಾನ್ಯ ಮೋದಿ ಅವರು ಭೇಟಿ ಕೊಟ್ಟಿದ್ದಾರೆ. And the at the same time next ನೋಡಿ, ಇವತ್ತಿನ ಪೇಪರ್ ಏನ್ ಬಂದಿದ್ರೆ ಮಾಲ್ಡೀವ್ಸ್ ಜೊತೆ ಎಂಟು ಒಪ್ಪಂದಗಳಿಗೆ ಭಾರತ ಸಹಿ ಅಂತ ಬಂದಿದೆ. ಅದು ಕೂಡ ನಾಳಿನ ಕ್ಲಾಸ್ ಅಲ್ಲಿ ನಾನು ಡಿಸ್ಕಸ್ ಮಾಡ್ತೇನೆ. ಇದು ನಿಮಗೆ ಗೊತ್ತಿರಲಿ. ಕೃಷಿ ವಲಯದಲ್ಲಿ ಮೇಲೆ ಕೃಷಿ ವಲಯ, ಸಾಗರ ಉತ್ಪನ್ನಗಳು, ಕಾಫಿ, ಚೀ, ಸಾಂಬಾರು ಪದಾರ್ಥಗಳು, ಜವಳಿ ಪದಾರ್ಥಗಳು, ಇಂಜಿನಿಯರಿಂಗ್, ಎಲೆಕ್ಟ್ರಾನಿಕ್ ಮತ್ತು ತಂತ್ರಾಂಶ, ಔಷಧ ಮತ್ತು ಆರೋಗ್ಯ ಸೇವೆ, ಕ್ರೀಡೆ ಮತ್ತು ಆಟಿಕೆ ಮತ್ತು ಚರ್ಮದ ಉತ್ಪನ್ನಗಳು, ಸೇವಾ ವಲಯ ಮತ್ತು ಇತರ, ಹೀಗೆ ಒಂದು ಹತ್ತು ವಲಯಗಳಲ್ಲಿ ಹತ್ತು ವಲಯಗಳಲ್ಲಿ ಹತ್ತರಿಂದ ಹನ್ನೆರಡು ವಲಯಗಳಲ್ಲಿ ಏನೇನ್ ಇಂಪ್ಯಾಕ್ಟ್ ಆಗುತ್ತೆ ಅದನ್ನ ಡಿಟೇಲ್ ಆಗಿ ಪ್ರಜಾವಾಣಿಯಲ್ಲಿ ಬರ್ಕೊಂಡಿದ್ದಾರೆ. ನೀವೇನ್ ಮಾಡಿ ಅದು ಅದ ಜಸ್ಟ್ ಕರೆಕ್ಟ್ ಆಗಿ ಓದ್ಕೊಂಡ್ರೆ there is a more, ಯಾವ್ದು ಬೇರೆ ಕಡೆ ನೀವು ಓದುವ ಅವಶ್ಯಕತೆ ಇಲ್ಲ. ಇದನ್ನ ನೀಟಾಗಿ see, it is a very important. ನಿಮಗೆ ಕ್ವಶನ್ಸ್ ಬರುವ ಹೆಚ್ಚಿನ ಸಾಧ್ಯತೆ ಇದೆ, ನೀವು ಅದನ್ನ ಅಧ್ಯಯನ ಮಾಡ್ಬೇಕಾಗತ್ತೆ. ನೆಕ್ಸ್ಟ್ ನೋಡಿ, ಹುಲಿಗಳ ಸಾವು ರಾಜ್ಯದ ಪ್ರತಿಗೆ ಕೇಳಿದೆ ಸುಪ್ರೀಂ ಕೋರ್ಟ್. ತಮಗೆಲ್ಲ ಗೊತ್ತಿದೆ, ಚಾಮರಾಜನಗರ ಜಿಲ್ಲೆಯ ಮಹಾ ಚಾಮರಾಜ ಚಾಮ ಚಾಮರಾಜ ಚಾಮರಾಜನಗರ ಜಿಲ್ಲೆಯ ಚಾಮರಾಜನಗರ ಜಿಲ್ಲೆಯಲ್ಲಿ ನಾವೇನ್ ಗೊತ್ತಾ ಮಲೆ ಮಹದೇಶ್ವರ ಏನು ಗೊತ್ತಾ ಮಲೆ ಮಹದೇಶ್ವರ ಇದರಲ್ಲಿ ಏನು ಗೊತ್ತಾ ಐದು ಹುಲಿಗಳು ತೀರ್ಕೊಂಡ ಪ್ರಕರಣವನ್ನ ಸುಪ್ರೀಂ ಕೋರ್ಟ್ ಪ್ರಶ್ನೆ ಮಾಡಿದೆ. ಇದಕ್ಕೆ ಒಂದು ವಿಷವನ್ನ ವಿಷವನ್ನ ಏನಾಗಿದೆ, ಒಂದು ವಿಷ ಪೋಷಣ ವಿಷ ಸ್ರಾವವನ್ನು ಮಾಡಿ ಸಾಯಿಸಲಾಗಿದೆ. ಆ ವಿಷದ ಹೆಸರು ಏನು, ಆ ವಿಷದ ಹೆಸರು ಏನು ನಾನು ಹಿಂದಿನ ಕ್ಲಾಸ್ ಅನ್ನು ಹೇಳಿದ್ದೇನೆ. ಆ ವಿಷದ ಹೆಸರನ್ನ ನಿಮಗೆ ಕೇಳುವ ಸಾಧ್ಯತೆ ಇರ್ತದೆ. ಅದನ್ನ ನೀವೇನ್ ಮಾಡಿ ಅಂದ್ರೆ ಕಮೆಂಟ್ ಮಾಡಿ ತಿಳಿಸುವ ಪ್ರಯತ್ನವನ್ನು ಮಾಡಿ. ಜೊತೆಗೆ ತಮಗೆಲ್ಲ ಗೊತ್ತಿರುವ ಹಾಗೆ ಈ ರಾಷ್ಟ್ರ ಇಲ್ಲಿ ಇದು ಇದರಿಂದ ಏನೇನು ಇಂಪಾರ್ಟೆಂಟ್ ಆಗ್ತದೆ, ಈಗ ನಮ್ಮ ಮಲೆ ಮಹದೇಶ್ವರ ಏನ್ ಗೊತ್ತಾ ಹುಲಿ ಅಭಯಾರಣ್ಯ, ಜೊತೆಗೆ ರಾಷ್ಟ್ರೀಯ ರಾಷ್ಟ್ರೀಯ ಹುಲಿ ಹುಲಿ ಸಂರಕ್ಷಣೆ ಪ್ರಾಧಿಕಾರ, next nineteen seventy two wild life protection act wild life protection act, next ministry of environment, supreme court, next ಏನ್ ಗೊತ್ತಾ ನಮ್ದು state government state government role and ನಮ್ದು ಸೆಂಟ್ರಲ್ ಗೌರ್ಮೆಂಟ್ ರೋಲ್. ಈ ಎಲ್ಲಾ ಏನ್ ಗೊತ್ತಾ ಸ್ಟೇಕ್ ಹೋಲ್ಡರ್ಸ್ ಏನಾಗಿದೆ ಈ ನ್ಯೂಸ್ ಅಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಸೊ ಈ ಎಲ್ಲದರ ಬಗ್ಗೆ ನೀವು ತ್ರೀ ಸಿಕ್ಸ್ಟಿ ಡಿಗ್ರಿ ಆಗಿ ಅಧ್ಯಯನ ಮಾಡುವ ಪ್ರಯತ್ನವನ್ನು ಮಾಡಿ. ರಾಷ್ಟ್ರೀಯ ಹುಲಿ ಸಂರಕ್ಷಣಾ ಪ್ರಾಧಿಕಾರನು ಯಾವ ಕಾಯ್ದೆಯಲ್ಲಿ ರಚನೆ ಮಾಡಿಕೊಂಡಿವಿ, ಅದರ ಅಧ್ಯಕ್ಷರು ಯಾರಿರ್ತಾರೆ, ಅದರ ಕಾರ್ಯಗಳೇನು, ಅದನ್ನ ಬಗ್ಗೆ ಅಧ್ಯಯನ ಮಾಡಿ. ಜೊತೆಗೆ ಹುಲಿ ಯೋಜನೆ ಯಾವಾಗ ಜಾರಿಗೆ ಬಂತು, ಐವತ್ತು ವರ್ಷ ಆಯ್ತು. ಈಗ ಇಂಟರ್ನ್ಯಾಷನಲ್ ಬಿಗ್ ಕ್ಯಾಟ್ ಅಲಯನ್ಸ್ ನಾವು ಎಲ್ಲಿ ಲಾಂಚ್ ಮಾಡಿದೀವಿ, ಅದ್ರ ಬಗ್ಗೆ ಕ್ವಶನ್ಸ್ ಅನ್ನ ಬರ್ಬೋದು ನಿಮಗೆ. ಜೊತೆಗೆ ನಮ್ದೇನು ಒಳ್ಳೆ ಪ್ರೊಟೆಕ್ಷನ್ ಆಕ್ಷನ್ ಗೊತ್ತಾ, ಮೊದಲು ಸಿಕ್ಸ್ ಶೆಡ್ಯೂಲ್ ಇದೀವಿ, ಈಗ ಫೋರ್ ಶೆಡ್ಯೂಲ್ಗೆ ಜಾರಿಗೆ ಫೋರ್ ಶೆಡ್ಯೂಲ್ ಅನ್ನ ಅದನ್ನ ರಿವೈಸ್ ತಿದ್ದುಪಡಿ ಮಾಡಿದೀವಿ. ಜೊತೆಗೆ ಈ ಎನ್ವೈರ್ಮೆಂಟ್ ಮ್ಯಾನೇಜ್ಮೆಂಟ್ ಕಮಿಟಿ ಅಂದ್ರೆ ಏನು, ಜೊತೆ ಹುಲಿ ಸಂರಕ್ಷಣೆ tax T X two T X two program ಬಗ್ಗೆ ಕ್ವಶನ್ಸ್ ಕೇಳ್ತಾನೆ. ಕ್ಯಾಮ್ರಾ ಟ್ರಾಪ್ ಅಂದ್ರೆ ಏನು, ಪಗ್ಮಾರ್ಕ್ ಟೆಕ್ನಿಕ್ ಅಂದ್ರೆ ಏನು, ಈ ಎಲ್ಲದರ ಬಗ್ಗೆ ಹುಲಿ ಯೋಜನೆಯ ಬಗ್ಗೆ ನೀವು ತ್ರೀ ಸಿಕ್ಸ್ಟಿ ಡಿಗ್ರಿ ಅಧ್ಯಯನವನ್ನ ಮಾಡಿ. ಇದು one of the potential questions ಇದೆ ನಿಮಗೆ ಮುಂದಿನ ದಿನಮಾನ. ಇಸಿ ನಮ್ಮ ರಾಜ್ಯದಲ್ಲಿ ನಡೆದಿತ್ತು, ಅದು ರಾಜ್ಯ ಮಟ್ಟದಲ್ಲಿ ನ್ಯೂಸ್ ಆಗಿ, ಈಗ ಸುಪ್ರೀಂ ಕೋರ್ಟ್ ಅಲ್ಲಿ ನ್ಯೂಸ್ ಆಗಿ, ಈಗ ಪಾರ್ಲಿಮೆಂಟರಿ ಕೂಡ ನಿನ್ನೆ ಏನಾಗಿತ್ತು, ನಮ್ಮ ಬಿಜೆಪಿ ಸಂಸದರಾದಂತಹ ಏನ್ ಮಾಡಿದಾರೆ ಅಂದ್ರೆ ಆ, ಅದನ್ನ ಇದು ಮಾಡಿದ್ದಾರೆ. ಏನು ನಮ್ಮ ರಾಜ್ಯಸಭೆಯಲ್ಲಿ ಪ್ರಶ್ನೋತ್ತರ ಅವಧಿಯಲ್ಲಿ ಬಿಜೆಪಿ ಜಗ್ಗೇಶ್ ಅವರು ಜಗ್ಗೇಶ್ ಅವರು ಏನ್ ಮಾಡಿದ್ದಾರೆ ಅಂದ್ರೆ ಇದನ್ನ ರಾಜ್ಯಸಭೆಯಲ್ಲಿ ಕೂಡ ಪ್ರಶ್ನೆಯನ್ನ ಕೇಳಿದ್ದಾರೆ. ಸಿ ಪಾರ್ಲಿಮೆಂಟರಿ ಡಿಸ್ಕಸ್ ಆಗ್ತಾ ಇದೆ, ಸುಪ್ರೀಂ ಕೋರ್ಟ್ ಅಲ್ಲಿ ಡಿಸ್ಕಸ್ ಆಗ್ತಾ ಇದೆ, ಸ್ಟೇಟ್ ಅಲ್ಲಿ ಡಿಸ್ಕಸ್ ಆಗ್ತಾ ಇದೆ. ಸೊ ಹಂಡ್ರೆಡ್ ಪರ್ಸೆಂಟ್ ಮುಂದಿನ ದಿನಮಾನಗಳೇ ಈ ಟಾಪಿಕ್ ಮೇಲೆ ಕ್ವಶನ್ಸ್ ನಿಮಗೆ ಬರ್ತವೆ. ಓಕೆ, ನೆಕ್ಸ್ಟ್ ನೋಡಿ, ಗೋವಾ ಕ್ರೂರ ಪ್ರಾಣಿಗಳ ಸಾಕಾಣಿಕೆ ನಿಷೇಧ. ಸಿ ಏನ್ ಮಾಡಿದೆ ಅಂದ್ರೆ ಜಸ್ಟ್ ಗೊತ್ತಿರ್ಲಿ, ಈ ಕ್ರೂರ ಪ್ರಾಣಿಗಳ ಸಾಕಾಣಿಕೆ ನಿಷೇಧ ಯಾವ ರಾಜ್ಯ ಮಾಡಿದೆ ಅಂತ ನಿಮ್ಗೆ ಸ್ಟೇಟ್ ಡೈರೆಕ್ಟ್ ಸ್ಟೇಟ್ಮೆಂಟ್ ಬರ್ಬೋದು. ಗೋವಾ ಮಾಡಿದೆ ಅನ್ನೋದು ಗೊತ್ತಿರ್ಲಿ. ಯಾಕೆ ಮಾಡಿದ್ರೆ ಈ ಪಿಟ್ಬುಲ್ ಮತ್ತು ರಾಟ್ ಮಿಲ್ಲರ್ ಅಂತ ತಳಿಯ ನಾಯಿಗಳು ಮಕ್ಕಳಿಗೆ ಏನೋ ಕಚ್ಚುವ ಪ್ರಕರಣ ಹೆಚ್ಚಾಗಿದೆ. ಆ ಹಿನ್ನೆಲೆಯಲ್ಲಿ ಏನ್ ಮಾಡಿದ್ರೆ ಪ್ರಾಣಿ ಸಂತಾನೋತ್ಪತ್ತಿ ಸಾಕಾಣಿಕೆ ಮಸೂದೆ ಟ್ವೆಂಟಿ ಟ್ವೆಂಟಿ ಫೈವ್, ಪ್ರಾಣಿ ಪ್ರಾಣಿ ಸಾಕಾಣಿಕೆ ಮತ್ತು ಸಂತಾನೋತ್ಪತ್ತಿ ಮಸೂದೆ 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 ಟ್ವೆಂಟಿ ಟ್ವೆಂಟಿ ಫೈವ್ ಅನ್ನ ಟ್ವೆಂಟಿ ಟ್ವೆಂಟಿ ಫೈವ್ ಅನ್ನ ಗೋವಾ ಸರ್ಕಾರ ಏನ ಮಂಡನೆ ಮಾಡಿದೆ. ಇದರ ಮೂಲಕ ಏನಾಗುತ್ತೆ, ಈ ಕ್ರೂರ ಪ್ರಾಣಿಗಳನ್ನ ಕಂಟ್ರೋಲ್ ಮಾಡುವ ಪ್ರಯತ್ನವನ್ನು ಮಾಡ್ತಾ ಇದೆ. ಯಾಕಂದ್ರೆ ಇತ್ತೀಚೆಗೆ ಈ ಪುಟ್ಬುಲ್ ಮತ್ತು ರಾಟ್ವಿಲ್ಲರ್ನ ಹಾವಳಿ ಹೆಚ್ಚಾಗಿದೆ. ಓಕೆ, ಯಾವ ಯಾವ ಸರ್ಕಾರ ಮಾಡಿದೆ, ನೀವು ಆಪ್ಷನ್ಸ್ ಅಲ್ಲಿ ಗೋವಾ ಇರ್ತದೆ, ಗೋವಾವನ್ನ ಇದನ್ನ ಮಾಡುವ ಪ್ರಯತ್ನವನ್ನು ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, ಮೂರು ಕೋಟಿ ಮೌಲ್ಯದ ಮೆಂಥಮ್ ಪೆಟಾಮೈನ್ ವಶ. ಸಿ ಇದು ಒಂದು ಡ್ರಗ್ ಇದು, ಹೌದಾ? ಇದು ಡ್ರಗ್ ಇದು, ಹೌದಾ? ಈ ಡ್ರಗ್ ಅನ್ನ ಏನ್ ಮಣಿಪುರ್ನಲ್ಲಿ ಏನಂತ ಐಜೋ ಅಸ್ಸಾಂನ ಐಜ್ವಾಲದಲ್ಲಿ ಇದನ್ನು ವಶಪಡಿಸ್ಕೊಂಡಿದ್ದಾನೆ. ಜಸ್ಟ್ ನಿಮಗೆ ಗೊತ್ತಿರ್ಲಿ, ಈ ಮೆಂಥಲ್ ಪೆಟಾಮೈನ್ ಪೆಟಾಮೈನ್ ಅಲ್ಲಿ ಏನ್ ಗೊತ್ತಾ, ಒಂದು ಡ್ರಗ್ ಇದೆ, ಇದರ ಹಾವಳಿ ಜಾಸ್ತಿ, ಮೂರು ಕೋಟಿ ವರೆಗೆ ವಶ ಮಾಡ್ಕೊಂಡಿದೆ. ಆ ಡ್ರಗ್ ಇದು ನೋಡಿ, ಅದರ ಬಗ್ಗೆ ಆ ನೆನಪನ್ನ ನೆನಪಿಡುವ ಪ್ರಯತ್ನವನ್ನು ಮಾಡಿ. ನಿಮ್ಗೆ ಬೇ ಕೇಳ ಈ ಕೆಳಗಿನ ಯಾವುದನ್ನ ಡ್ರಗ್ ಆಗಿ ಕನ್ ಪರಿಗಣನೆ ಮಾಡ್ತೀವಿ ಅಂತ ಕ್ವಶನ್ಸ್ ಅನ್ನ ಜಸ್ಟ್ ಒನ್ ಲೈನರ್ ಕ್ವಶನ್ಸ್ ಕೇಳಬಹುದು ನಿಮಗೆ, ಅದನ್ನು ಸ್ವಲ್ಪ ನೆನ್ಪಿಡುವ ಪ್ರಯತ್ನವನ್ನ ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, ಸಂವಿಧಾನದ ಜಾತ್ಯತೀತ ಮತ್ತು ಸಮಾಜವಾದಿ ಪದಗಳನ್ನು ತೆಗೆಯುವ ಉದ್ದೇಶ ಇಲ್ಲ. ಸಿ ಏನಾಗಿದೆ ಅಂದ್ರೆ ಈಗ ಆ ಇದರಲ್ಲಿ ಕ್ವಶನ್ಸ್ ಅನ್ನ ಕೇಳ್ಕೊಂಡಿದ್ದಾನೆ. ಏನ್ ಕ್ವಶನ್ಸ್ ಕೇಳ್ಕೊಂಡಿದ್ದಾನೆ ಅಂತಂದ್ರೆ, ಆ, ಈಗ ನಾವು ನಿನ್ನೆ ನವದೆಹಲಿಯಲ್ಲಿ ಜಾತ್ಯತೀತ, ಸಮಾಜವಾದಿ ಮತ್ತು ತೆಗೆಯುವ ಪದವನ್ನ ಪರಿಶೀಲನೆ ಇಲ್ಲ ಎಂಬ ಅಂಶವನ್ನ ಏನ್ ಮಾಡಿದ ಕೇಂದ್ರ ಸರ್ಕಾರ ರಿಪ್ಲೈ ಅನ್ನ ಕೊಟ್ಟಿದೆ. ಇದರ ಮುಖ್ಯ ಉದ್ದೇಶ ಏನ್ ಗೊತ್ತಿ ನಿಮಗೆಲ್ಲ? ಈ ಹತ್ತೊಂಬತ್ ನೂರ ಎಪ್ಪತ್ತಾರಲ್ಲಿ ನಲ್ವತ್ತೆರಡನೇ ನಲ್ವತ್ತೆರಡನೇ ಸಂವಿಧಾನದ ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಮೂಲಕ ನಾವೇನ್ ಮಾಡ್ಕೊಂಡಿವಿ, ಈ ಮೂರು ಜಾತ್ಯತೀತ, ಸಮಾಜವಾದಿ ಮತ್ತು ಸಮಗ್ರತೆ ಸಮಗ್ರತೆ ಎಂಬ ಪದವನ್ನ ನಾವೇನ್ ಮಾಡ್ಕೊಂಡಿವಿ, ಅದನ್ನ ಸೇರಿಸ್ಕೊಂಡಿವಿ. ಆದ್ರೆ ಇದು ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ನಾವೇನ್ ಮಾಡ್ಕೋದು ನಾವು ಸೇರಿಸ್ಕೊಂಡಿವಿ. ಈ ಪದಗಳು ನಮ್ಮ ಸಂವಿಧಾನಕ್ಕೆ ಅವಶ್ಯಕತೆ ಇಲ್ಲ ಎಂಬ ಎಂಬ ಬಿಜೆಪಿಯ ಬಿಜೆಪಿ ಸರ್ಕಾರದ ಬಿಜೆಪಿ ಸರ್ಕಾರದ ವಾದ ಇದೆ. ಸೊ ಇದನ್ನ ಬೇರೆ ಬೇರೆ ಬಿಜೆಪಿ ಸಂಘಟನೆಯವರು ಕೂಡ ಏನ್ ಮಾಡ್ತಾ ಇದೆ, ಇದನ್ನ ಮಾಡ್ತಾ ಇದೆ. ಆ ಹಿನ್ನೆಲೆಸಿ ನಮಗೆ ಬಿಜೆಪಿ ಏನ್ ಹೇಳ್ತಾ ಇದೆ, ಕಾಂಗ್ರೆಸ್ ಏನ್ ಹೇಳ್ತಾ ಇದೆ, ನೋ not important. ಇದು ನಮಗೆ ಸಂವಿಧಾನದ ಪೀಠಿಕೆ ನಮಗೆ ಇಂಪಾರ್ಟೆಂಟು, ಪೀಠಿಕೆ ಪೀಠಿಕೆ ನಮಗೆ ಇಂಪಾರ್ಟೆಂಟು. ನಮಗೆಲ್ಲ ಗೊತ್ತಿರುವ ಹತ್ತೊಂಬತ್ ನೂರ ನಲವತ್ತ್ ಮೂರಲ್ಲಿ ಏನು ಗೊತ್ತಾ, ಅದು ಧ್ಯೇಯಗಳ ನಿರ್ಣಯವನ್ನ ಧ್ಯೇಯಗಳ ನಿರ್ಣಯವನ್ನ ಏನ್ ಮೊದಲನೇ ಮಾಡ್ತೀವಿ, ಅದನ್ನ ಸಿಂಪ್ಲಿಫೈಡ್ ಫಾರ್ಮ್ ಆಗಿ ನಾವು ಪೀಠಿಕೆಯನ್ನ ಮಾಡ್ಕೊಂಡಿದೀವಿ ಪೀಠಿಕೆಯನ್ನ ಮಾಡ್ಕೊಂಡಿದೀವಿ ಹೌದಾ? ಆ ಪೀಠಿಕೆ ನೋಡಿ, ಆ ಪೀಠಿಕೆ ಜಾರಿಗೆ ಬಂದ ಬಂದಾಗ ಜಾತ್ಯತೀತ ಸಮಾಜವಾದಿ ಸಮಗ್ರತೆ ಬರ್ತಾ ಇರ್ಲಿಲ್ಲ, ನೈನ್ಟೀನ್ ಸೆವೆಂಟಿ ಸೇರ್ಕೊಂಡಿವಿ. ಈಗ ಮುನ್ ಮುಂದೆ ಏನಾಗತ್ತಂದ್ರೆ ಈ ಪೀಠಿಕೆಯ ಮೇಲೆ ನಿಮಗೆ ಕ್ವಶನ್ಸ್ ಅನ್ನ ಬರ್ತದೆ. ಈ ಪೀಠಿಕೆಯ ಉದ್ದೇಶಗಳನ್ನ, ಪೀಠಿಕೆ ಬಗ್ಗೆ ಏನ್ ಗೊತ್ತಾ ಸ್ಟೇಟ್ಮೆಂಟ್ಸ್ ಗಳನ್ನ ಕೇಳಬಹುದು, ಅದ್ರ ಬಗ್ಗೆ ನಿಮಗೆ ಕ್ವಶನ್ಸ್ ಕೇಳಿ. ಅಥವಾ ಹತ್ತೊಂಬತ್ ನೂರ ಅರವತ್ತರ ಬೇರುಬಾರಿ ಪ್ರಕರಣದಲ್ಲಿ ಏನಾಗುತ್ತೆ, ಪೀಠಿಕೆಯು ಪೀಠಿಕೆಯು ಸಂವಿಧಾನದ ಭಾಗವಲ್ಲ ಭಾಗವಲ್ಲ ಅಂತ ಎಂಬ ಅಂಶವನ್ನು ಹೇಳ್ತೀವಿ. ನೆಕ್ಸ್ಟ್ ಹತ್ತೊಂಬತ್ ನೂರ ಎಪ್ಪತ್ತ್ ಮೂರರ ಕೇಶವಾನಂದ ಭಾರತಿ ಕೇಶವಾನಂದ ಭಾರತಿ ಪ್ರಕರಣದಲ್ಲಿ ಇದು ಸಂವಿಧಾನದ ಭಾಗವಾಗಿದೆ, ಪೀಠಿಕೆಯು ಸಂವಿಧಾನದ ಭಾಗವಾಗಿದೆ ಅಂತ ಹೇಳ್ತೀವಿ. ನೆನ್ ಹತ್ತೊಂಬತ್ ನೂರ ತೊಂಬತ್ತೈದರಲ್ಲಿ ನಾವು L I C of India ಕೇಸಲ್ಲಿ ಏನ್ ಹೇಳಿದೆ, ಇದು ಕೇವಲ ಭಾಗವಾಗಿದೆ, ಅವಿಭಾಜ್ಯ ಅಂಗವಾಗಿದೆ, ಸಂವಿಧಾನದ ಅವಿಭಾಜ್ಯ ಅವಿಭಾಜ್ಯ ಅಂಗವಾಗಿದೆ ಎಂಬ ಅಂಶವನ್ನ ಎಂಬ ಅಂಶವನ್ನ ಕೂಡ ಈ ಮೂರು ಕೇಸ್ಗಳು ನಮ್ಮ ಪೀಠಿಕೆಗೆ ಇಂಪಾರ್ಟೆಂಟ್ ಅದಾವೆ. ಆ ಮೂರು ಕೇಸನ್ನ ನೆನಪಿಡುವ ಪ್ರಯತ್ನವನ್ನ ನೀವು ಮಾಡ್ಬೇಕಾಗತ್ತೆ. ಸಿ ಯಾಕಂದ್ರೆ ನಿಮಗೊಂದು ಕ್ವಶನ್ಸ್ ಕೇಳ್ತಾನೆ, ಸಂವಿಧಾನದ ಪ್ರಾಮುಖ್ಯತೆಯನ್ನ ಬರೆದು ಸಂವಿಧಾನದ ಪ್ರಾಮುಖ್ಯತೆ ಸಂವಿಧಾನದ ಪೀಠಿ ಸಂವಿಧಾನದ ಪೀಠಿಕೆಯ ಪ್ರಾಮುಖ್ಯತೆಯನ್ನು ಬರೆದು ಸಂವಿಧಾನದ ಪೀಠಿಕೆಯು ಸಂವಿಧಾನದ ಭಾಗವೇ ವಿಶ್ಲೇಷಿಸಿ ಅಂತ ನಿಮ್ಮ ಕ್ವಶನ್ಸ್ ಅನ್ನ ಕೇಳ್ತಾನೆ ಹತ್ತು ಮಾರ್ಕ್ಸ್ಗೆ. ಅವಾಗ ನೀವೇನ್ ಸಂವಿಧಾನದ ಪೀಠಿಕೆ, ಅದಕ್ಕೆ ಏನ್ ಆಸ್ಪಿರೇಷನ್ಸ್ ಏನದಾವೆ, ಯಾವಾಗ ಜಾರಿಗೆ ಬಂತು, ದೇಹಗಳ ನಿರ್ಣಯ ಯಾವಾಗ ಬಂತು, ಯಾವಾಗ ಅಂಗೀಕಾರ ಮಾಡಿದ್ವಿ, ಅದರ ಈ ಸಂವಿಧಾನ ಪೀಠಿಕೆ ಬಗ್ಗೆ ಸ್ಟೇಟ್ಮೆಂಟ್ ಏನ್ ಹೇಳಿದ್ದಾರೆ. ಆಮೇಲೆ ಈ ಮೂರು ಕೇಸುಗಳನ್ನು ಬರೆದು ನಿಮ್ಮ ಉತ್ತರವನ್ನ ನೀವು ಜಸ್ಟಿಫೈ ಮಾಡ್ಬೇಕಾಗತ್ತೆ. ಇದನ್ನ ಕ್ಲೀನ್ ಆಗಿ ನೆನ್ಪಿಡುವ ಪ್ರಯತ್ನವನ್ನ ಮಾಡಿ. ಓಕೆ, ರೀಸೆಂಟ್ ಆಗಿ ಟ್ವೆಂಟಿ ಟ್ವೆಂಟಿ ಫೋರ್ ಅಲ್ಲಿ ಕೂಡ ಒಂದು ಜಜ್ಮೆಂಟ್ ಬಂದಿದೆ, ಆ ಪೀಠಿಕೆ ಕುರಿತು. ಆ ಟ್ವೆಂಟಿ ಟ್ವೆಂಟಿ ಫೋರ್ ಜಜ್ಮೆಂಟ್ ಯಾವುದು ಅದನ್ನು ಕೂಡ ನೀವು ಕಮೆಂಟ್ ಮಾಡಿ ತಿಳಿಸಿ. ಯಾಕಂದ್ರೆ ನಾನೇ ಎಲ್ಲ ಹೇಳಿಬಿಟ್ರೆ ನೀವೇನ್ ಮಾಡ್ತೀರಾ, ಹೌದಾ? ನೀವು ಸ್ವಲ್ಪ ಕೆಲಸ ಮಾಡ್ಬೇಕು, ಅದನ್ನ ಅಧ್ಯಯನ ಮಾಡಿ.
ನೆಕ್ಸ್ಟ್ ನೋಡಿ, ಸಮ್ಮತಿಯ ವಯಸ್ಸು ಇಳಿಕೆ ಅಪಾಯಕಾರಿ, ಕೇಂದ್ರ ಸರ್ಕಾರ ಕೇಂದ್ರವು ಸುಪ್ರೀಂ ಕೋರ್ಟ್ಗೆ ತಿಳಿಸಿಸಿ. ಸುಪ್ರೀಂ ಕೋರ್ಟ್ ನಲ್ಲಿ ಏನ್ ಪಿಟಿಷನ್ ಇದೆ ಅಂದ್ರೆ, ಈಗ ಒಬ್ಬ ಹುಡುಗ ಮತ್ತು ಹುಡುಗಿ ತಮ್ಮ ಏನಪ್ಪಾ ಅಂದ್ರೆ ಈಗ ಲೈಂಗಿಕ ಸಂಪರ್ಕ ಏರ್ಪಡಲು ಅಥವಾ ಮೈದಿಕ ಅವರ ಅವರ ಖಾಸಗಿ ಜೀವನವನ್ನ ನಡೆಸಲು ಹದಿನೆಂಟು ವರ್ಷ ನಾವೇನ್ ಮಾಡ್ಕೊಂಡಿವಿ, ಈಗ ಹದಿನೆಂಟು ವರ್ಷ ನಮಗ ಇದೆ. ಒಬ್ಬ ಹುಡುಗಿ ಏನ್ ಮಾಡ್ಬೇಕಂದ್ರೆ ಒಬ್ಬ ಹುಡುಗನ ಜೊತೆ ಅಥವಾ ತನ್ನ ಜೀವನ ಸಂಗಾತಿ ಜೊತೆ ಅದನ್ನ ಅವರು ಸಂಪರ್ಕಕ್ಕೆ ಬರ್ಬೇಕಾದ್ರೆ ಅವರಿಗೆ ಹದಿನೆಂಟು ವರ್ಷ ನಾವು ಇದ್ ಮಾಡ್ಕೊಂಡಿವಿ, ಹೌದಾ? ಇದನ್ನ ಹದಿನಾರನೇ ವರ್ಷಕ್ಕೆ ಇಳಿಸಬೇಕೆಂಬ ಅಂಶವನ್ನ ಸುಪ್ರೀಂ ಕೋರ್ಟ್ ಅಲ್ಲಿ ಪಿಟಿಷನ್ ಅಲ್ಲಿ ಆಗಿದೆ. ಅದಕ್ಕೆ ಏನ್ ಹೇಳಿದ್ರೆ ಇದು ಹಿಂಗ್ ಇಳಿಸಿದ್ರೆ ಅಪಾಯಕಾರಿ ಆಗತ್ತೆ. ಯಾಕೆ ಅಪಾಯಕಾರಿ ಆಗತ್ತೆ? ಹದಿನಾರನೇ ವಯಸ್ಸಿನಲ್ಲಿ ತನ್ನ ವೈಯಕ್ತಿಕ ಬದುಕಿನ ಬಗ್ಗೆ, ತನ್ನ ದೈಹಿಕ ಬದಲಾವಣೆಗಳ ಬಗ್ಗೆ ಮತ್ತು ತನ್ನ ಸಾಮಾಜಿಕ ಕಳಕಳಿಯ ಬಗ್ಗೆ ಅಷ್ಟೊಂದು ಅವರಿಗೆ ಜ್ಞಾನ ಪರಿ ಜ್ಞಾನದ ಅರಿವಿನ ಕೊರತೆ ಇರುವುದರಿಂದ ಅದನ್ನು ಮಾಡಿದರೆ ಅಪಾಯಕಾರಿ ಪರಿಣಾಮ ಉಂಟಾಗುತ್ತದೆ. ಅದನ್ನು ಮಾಡುವುದು ಸೂಕ್ತ ಎಂಬ ಅಂಶವನ್ನ ಏನ್ ಮಾಡಿದೆ ಅಂತಂದ್ರೆ ಸುಪ್ರೀಂ ಕೋರ್ಟ್ಗೆ ಕೇಂದ್ರ ಸರ್ಕಾರವನ್ನ ಹೇಳಿದೆ. ಇದು ನೋಡಿ, ಎರಡ್ ಸಾವಿರದ ಹನ್ನೆರಡರಲ್ಲಿ ಪೋಕ್ಸೋ ಆಕ್ಟ್ ಇದೆ, ನಿಮ್ಗೆ ಗೊತ್ತಿದೆ. ಎರಡ್ ಸಾವಿರದ ಹನ್ನೆರಡ ಪೋ ಪೋಸ್ಕೋ ಪೋಸ್ಕೋ ಆಕ್ಟ್ ಇದೆ. ಆ ಪೋಸ್ಕೋ ಆಕ್ಟ್ ಇದರ ಏನಾಗುತ್ತೆ, ಉದ್ದೇಶ ಹಾಳಾಗತ್ತೆ ಎಂಬ ಅಂಶವನ್ನು ಕೂಡ ಹೇಳಿ ಮಾಡ್ಕೊಂಡಿದೀವಿ. ಸರಿ, ಇದೊಂದು. ಅಂಡ್ ಸಿ ಇದಕ್ಕೆ ಈ ಮದುವೆ ವಯಸ್ಸಿನ ಇಳಿಸಲು ನಾವೇನ್ ಮಾಡ್ಕೊಂಡಿವಿ ಅಂದ್ರೆ ತಮಗೆಲ್ಲ ಗೊತ್ತಿರುವ ಹಾಗೆ Jaya Jaitley committee, Jaya Jaitley committee see Jaya Jaya Jaitley Jaya Jaitley committee important ಇದೆ. ಜಯಾ ಜೇಟ್ಲಿ ಜೊತೆಗೆ ಇದಕ್ಕಿಂತ ಮುಂಚಿತವಾಗಿ ಹತ್ತೊಂಬತ್ ನೂರ ಇಪ್ಪತ್ನಾಲ್ಕಲ್ಲಿ ನಾವು ಸಾರಡಾ ಆಕ್ಟ್ ಅನ್ನ ಸಾರಡಾ ಸಾರಡಾ ಆಕ್ಟ್ ಅನ್ನ ಸಾರಡಾ ಆಕ್ಟ್ ಅನ್ನ ಜಾರಿಗೆ ತಂದೀವಿ. ಇತ್ತೀಚೆಗೆ ನಾವೇನ್ ಮಾಡ್ಕೊಂಡಿವಿ ಅಂತಂದ್ರೆ ಈಗ Geeta Mukherjee committee also Geeta Mukherjee committee also ಇದಕ್ಕೆ ಇಂಪಾರ್ಟೆಂಟ್ ಇದೆ. ಈಗ ನಾವು ಮದುವೆ ವಯಸ್ಸನ್ನ ಹದಿನೆಂಟರಿಂದ ಇಪ್ಪತ್ತಕ್ಕೆ ಏರಿ ಇಪ್ಪತ್ತೊಂದಕ್ಕೆ ಏರಿಸಬೇಕೆಂಬ ಅಂಶವನ್ನು ಕೂಡ ಚರ್ಚೆಯಲ್ಲಿದೆ. ಈ ಎಲ್ಲದರ ಹಿನ್ನೆಲೆಯಲ್ಲಿ ಈ ಆಕ್ಟ್ ನಮಗೆ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ನೀವೇನೇನ್ ಅಧ್ಯಯನ ಮಾಡಿ ಅಂದ್ರೆ Sarda act, Jaya Jaitley committee, nineteen seventy four nineteen ಇದು ನಮ್ದು ಯಾವುದು ಪೋಸ್ಕೋ ಆಕ್ಟ್, ಅವೆಲ್ಲವನ್ನ ನೀವೇನ್ ಮಾಡ್ಬೇಕಂದ್ರೆ ಅಧ್ಯಯನ ಮಾಡ್ಬೇಕಾಗತ್ತೆ. And see article article twenty three and article twenty four ಬಗ್ಗೆ ನೀವು ಅಧ್ಯಯನ ಮಾಡುವ ಪ್ರಯತ್ನವನ್ನು ಮಾಡಿ. ಅಂಡ್ ರಾಜ್ಯದಲ್ಲಿ ಇತ್ತೀಚೆಗೆ ಏನಾಗ್ತಾ ಇದೆ ನಮಗೆಲ್ಲ ಗೊತ್ತಿರುವ ಬಾಲ್ಯ ವಿವಾಹ ಪಿಡುಗು, ಬಾಲ್ಯ ವಿವಾಹ ಪಿಡುಗು ಏನಾಗಿದೆ ಸಾಕಷ್ಟು ಆಗಿದೆ. ನಿನ್ನೆ ಸಚಿವ ಸಂಪುಟದ ಮೀಟಿಂಗ್ ಅಲ್ಲಿ ಏನಾಗಿದೆ, ಈ ಬಾಲ್ಯ ವಿವಾಹನು ಶಿಕ್ಷಾರ್ಹ ಅಪರಾಧ ಮಾಡುವಂತ ಕುರಿತು ಏನಂಗ ಕಾಯ್ದೆಯನ್ನು ಕೂಡ ನಾವು ಜಾರಿಗೆ ತರ್ತಾ ಇದೀವಿ. ವೆರಿ ಇಂಪಾರ್ಟೆಂಟ್. ಈ ಎಲ್ಲವನ್ನ ಈ ಸೊಸೈಟಲ್ ಆಸ್ಪೆಕ್ಟ್ಸ್ ಅಲ್ಲಿ ನೀವೇನ್ ಮಾಡ್ಬೇಕಂದ್ರೆ ಈ ಟಾಪಿಕ್ ಅನ್ನ ನೀವು ಅಧ್ಯಯನ ಮಾಡ್ತಾ ಹೋಗ್ಬೇಕಾಗತ್ತೆ, ಮಾಡ್ತೀರಂತ ಭಾವಿಸ್ಕೊಳ್ತೀನಿ. ಸಿ ಒಂದು ಟಾಪಿಕ್ ಬಂದಾಗ ಅದರ ಕಾನ್ಸ್ಟಿಟ್ಯೂಷನ್ ಆಸ್ಪೆಕ್ಟ್ಸ್ ಏನು, ಸರ್ಕಾರ ಏನ್ ಕ್ರಮಗಳು ತಗೊಳ್ತಾ ಇದೆ, ಏನ್ ಆಕ್ಟ್ಸ್ ಗಳನ್ನ ಜಾರಿಗೆ ತಂದೀವಿ, ಸರ್ಕಾರದ ಕಾನ್ಸ್ಟಿಟ್ಯೂಷನ್ ಪ್ರೊವಿಷನ್, ಸರ್ಕಾರದ ಕಾರ್ಯಕ್ರಮಗಳು, ಸರ್ಕಾರದ ಆಕ್ಟ್ಗಳು ಮತ್ತು ಇಂಟರ್ನ್ಯಾಷನಲ್ ಲಾಸ್ ಏನದಾವೆ, ಮತ್ತೆ ನಾವು ಇತ್ತೀಚೆಗೆ ಏನ್ ಡೆವಲಪ್ಮೆಂಟ್ಸ್ ಆಗ್ತಾ ಇದ್ದಾವೆ ಅವೆಲ್ಲವುದ್ರ ಕುರಿತು ನೀವು ಅಧ್ಯಯನ ಮಾಡ್ಬೇಕಾಗತ್ತೆ. ಓಕೆ, ನೆಕ್ಸ್ಟ್ ನೋಡಿ, ನ್ಯಾಯಮೂರ್ತಿ ನ್ಯಾಯಮೂರ್ತಿ ವರ್ಮಾ ವಿರುದ್ಧ ತನಿಖೆಗೆ ಸಮ್ಮತಿ, ತನಿಖೆಗೆ ಸಮಿತಿ ಶೀಘ್ರ ಘೋಷಣೆ. ಸಿ ಏನಾಗುತ್ತೆ ನೋಡಿ, ತಮಗೆಲ್ಲ ಗೊತ್ತಿರುವ ಹಾಗೆ ನಾವು ಮಹಾಭಿಯೋಗ ಪ್ರೋಸೆಸ್ ಅನ್ನ ಮಾಡ್ತಾ ಇದೀವಿ ಯಶವಂತ್ ವರ್ಮಾ ಅವರ ವಿರುದ್ಧವಾಗಿ. ಆ ಮಹಾಭಿಯೋಗ ಪ್ರೋಸೆಸ್ ಅನ್ನ ಹೇಗ್ ಮಾಡ್ತೀವಿ ಅದ್ರ ಬಗ್ಗೆ ನಾನು ಡಿಟೇಲ್ ಆಗಿ ಡಿಸ್ಕಷನ್ ಮಾಡ್ಕೊಂಡಿದ್ದೀನಿ. ತಮಗೆಲ್ಲ ಗೊತ್ತಿರುವ ಹಾಗೆ ಈಗಿನ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ಅನ್ನ ನ್ಯಾಯಮೂರ್ತಿಗಳು ವಜಾ ಮಾಡ್ಬೇಕಾದ್ರೆ ಆ ಪ್ರಕ್ರಿಯೆಯನ್ನ ಮಹಾಭಿಯೋಗ ಮಹಾಭಿಯೋಗ ಪ್ರಕ್ರಿಯೆ ಅಂತ ಕರಿತೀವಿ. ಈ ಮಹಾಭಿಯೋಗ ಪ್ರಕ್ರಿಯೆಯಲ್ಲಿ ನಾವು ಲೋಕಸಭೆಯಲ್ಲಿ ಮಂಡಿಸಬೇಕಾದ್ರೆ ನೂರು ಜನ ಸದಸ್ಯರ ಸಹಿ ಹಾಕಿರ್ಬೇಕು, ರಾಜ್ಯಸಭೆಯಲ್ಲಿ ಸದಸ್ಯರ ಹಾಕ್ಬೇಕು ಐವತ್ತು ಜನ ಸದಸ್ಯರ ಸಹಿ ಹಾಕಿರ್ಬೇಕು. ಒಂದು ಸಮಿತಿ ರಚನೆ ಆಗತ್ತೆ. ಒಂದು ಸಮಿತಿ ಏನ್ ಗೊತ್ತಾ, ಸಮಿತಿ ಆದ ನಂತರ ಅದು ಸಮಿತಿ ಇನ್ ಕೇಸು ಎಸ್ ಇವ್ರು ಗಿಲ್ಟಿ ಅಂತ ಮಾಡಿದಾಗ ಅದನ್ನ ನೆಕ್ಸ್ಟ್ ಏನ್ ಗೊತ್ತಾ ಮಂಡನೆ ಆಗತ್ತೆ. ಆಮೇಲೆ ಮಂಡನೆ ಪಾಸ್ ಆಯ್ತಂದ್ರೆ ಇದನ್ನ ರಾಷ್ಟ್ರಪತಿಯವರು ನೋಟಿಫಿಕೇಶನ್ ಅಧಿಸೂಚನೆ ಹೊರಡಿಸುವ ಮೂಲಕ ಏನ್ ಮಾಡ್ತಾರೆ, ಅದನ್ನ ವಜಾಗೊಳಿಸ್ತಾರೆ. ಈ ಪ್ರೊಸೆಸ್ ಅನ್ನ ನಾನು ಲಾಸ್ಟ್ ಒಂದ್ ತಿಂಗಳಲ್ಲಿ ಮೂರ್ನಾಲ್ಕು ಸಾರಿ ಡಿಸ್ಕಸ್ ಮಾಡ್ಕೊಂಡಿದ್ದೀನಿ. ಅದಕ್ಕಾಗಿ ಜಸ್ಟ್ ನಿಮಗೆ ಗ್ಲಾನ್ಸ್ ಕೊಡುವ ಪ್ರಯತ್ನವನ್ನು ಮಾಡಿದ್ದೀನಿ. ಈ ಮಹಾಭಿಯೋಗ ಪ್ರೊಸೆಸ್ ಮೇಲೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಮುಂದಿನ ಎಕ್ಸಾಮ್ ಅಲ್ಲಿ ಬಂದೇ ಬರ್ತವೆ. ನೀವು ಈ ಇದನ್ನ ನೆನಪಿಟ್ಕೊಳ್ಳಿ, ಮಹಾಭಿಯೋಗ ಪ್ರೊಸೆಸ್, ಫ್ರೀ ಟ್ರೇಡ್ ಅಗ್ರಿಮೆಂಟು ಮತ್ತು ಗವರ್ನರು ಮತ್ತು ಉಪರಾಷ್ಟ್ರಪತಿ, ಈ ನಾಲ್ಕು ಟಾಪಿಕ್ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಮುಂದಿನ ದಿನಗಳಲ್ಲಿ ಮುಂದಿನ ದಿನಮಾನಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಈ ಟಾಪಿಕ್ ಮೇಲೆ ನಿಮ್ಮ ಕ್ವಶನ್ಸ್ ಬಂದೇ ಬರ್ತವೆ, ಡೌಟೇ ಇಲ್ಲ ಅದರಲ್ಲಿ. ಹೌದಾ? ಯಾಕಂದ್ರೆ ಅಷ್ಟು ಪ್ರೊಲಾಂಗ್ ಡಿಸ್ಕಷನ್ ಇದಾವೆ, ನ್ಯೂಸ್ ಅಲ್ಲಿ ಇದಾವೆ. ಇದನ್ನೇ ಎಕ್ಸಾಮಿನರ್ ನಾಳೆ ಬರುವಾಗ ಇದನ್ನ ಬ್ಯಾಕ್ ಗ್ರೌಂಡ್ ಅಲ್ಲಿ ಕ್ವಶನ್ಸ್ ಕೇಳ್ಬೋದು, ಅಥವಾ ಈ ಕರೆಂಟ್ ಇಶ್ಯೂನ ಕೇಳ್ಬೋದು, ಅಥವಾ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಗಳನ್ನು ಕೇಳ್ಬೋದು, ಅಥವಾ ಈಗ ಲೋಕಸಭೆಯಲ್ಲಿ ಪ್ರೊಸೆಸ್ ಪ್ರೊಸೆಸ್ ಬಗ್ಗೆ ಕೇಳ್ಬೋದು. ಏನ್ ಬೇಕಾದ್ರೂ ಕೇಳ್ಬೋದು. Be strong in your fundamentals. Okay, next ನೋಡಿ, ಅಡಪಗೆ ಜೀವಮಾನ ಸಾಧನೆ ಪ್ರಶಸ್ತಿ. ನಮ್ಮ ಏನಾಗಿದೆ ನೋಡಿ, ನಮ್ಮ ಕನ್ನಡ ಒನ್ ಮಿನಿಟ್. ನೆಕ್ಸ್ಟ್ ನಮ್ ಯಾರು ಕರ್ನಾಟಕ ಕರ್ನಾಟಕ ನಾಟಕ ನಾಟಕ ಅಕಾಡೆಮಿ, ಕರ್ನಾಟಕ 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 ನಾಟಕ ನಾಟಕ ಅಕಾಡೆಮಿ ಎರಡ್ ಸಾವಿರ ಇಪ್ಪತ್ತೈದು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನಮ್ಮ ಜೀವಮಾನ ಸಾಧನೆ ಪ್ರಶಸ್ತಿಗೆ ನಮ್ಮ ಯಾರು ಜೀವಮಾನ ಸಾಧನೆ ಕಲಾ ನಿರ್ದೇಶಕ ಶಶಿಧರ್ ಅಡಪ ಶಶಿಧರ್ ಶಶಿಧರ್ ಅಡಪ ಅವರಿಗೆ ಶಶಿ ಶಶಿಧರ್ ಅಡಪ ಅವರಿಗೆ ಆಯ್ಕೆ ಮಾಡ್ಕೊಂಡಿದ್ದೀವಿ. ಇಷ್ಟು ನಿಮಗೆ ಬೇಸಿಕ್ಸ್ ಗೊತ್ತಿದ್ರೆ there is a more than enough. Okay, ಜೊತೆಗೆ ಅಕಾಡೆಮಿ ಏನಾಗುತ್ತೆ, ಮೂವತ್ನಾಲ್ಕು ಮಂದಿಗೆ ನಾವು ಏನಾಗುತ್ತೆ ಪುರಸ್ಕಾರದ ಪಟ್ಟಿಯನ್ನ ಮೂವತ್ನಾಲ್ಕು ಮಂದಿಗೆ ನಾವು ಜೀವಮಾನ ಸಾಧನೆ ಪ್ರಶಸ್ತಿ ಕೊಟ್ಕೊಂಡಿವಿ. ಹೌದಾ? ಮೂವತ್ನಾಲ್ಕು ಮಂದಿ ಒಂದು ಪುರಸ್ಕಾರದ ಪಟ್ಟಿ ಎಲ್ಲಾ ಡೀಟೇಲ್ ಇದೆ. ಆ ಎಲ್ಲಾ ಡೀಟೇಲ್ ಅನ್ನ ನೀವೇನ್ ಮಾಡ್ಬೇಕಾಗತ್ತಂದ್ರೆ ಸ್ವಲ್ಪ ತಿಳ್ಕೊಂಡು ಅಧ್ಯಯನ ಮಾಡ್ಬೇಕಾಗತ್ತೆ. ಅದನ್ನ ನೀವು ಮಾಡ್ತೀರಂತ ನಾನು ಭಾವಿಸ್ಕೊಳ್ತೇನೆ. ಓಕೆ, ಜೊತೆಗೆ ಸಿ ಈ ಈ ಬೇಸಿಕ್ಸ್ ಗಳನ್ನ ನಿಮ್ಮ ಗೌರ್ಮೆಂಟ್ ಪ್ರಶಸ್ತಿಗಳನ್ನ ಡೈರೆಕ್ಟ್ ಆಗಿ ಹಿಟ್ ಮಾಡ್ತಾನೆ, ಅದರ ಬಗ್ಗೆ ನೀವು ಬೇಸಿಕ್ಸ್ ತಿಳ್ಕೊಂಡ್ರೆ there is a more than enough ಅಂತ ನಾನು ಭಾವಿಸ್ಕೊಳ್ತೇನೆ. ಓಕೆ, ನೆಕ್ಸ್ಟ್ ನೋಡಿ, ವೈರಾಣು ಸೋಂಕು ಪತ್ತೆಗೆ ಇನ್ಫ್ಲೂಯೆಂಜಾ ಪ್ಯಾನೆಲ್ ಪರೀಕ್ಷೆಗೆ ಹದಿನೇಳು ರೂಪಾಯಿ ಶುಲ್ಕ ನಿಗದಿಸಿ. ನಾವು ವೈರಾಣು ಸೋಂಕುಗಳನ್ನ ವೈರಾಣು ಸೋಂಕುಗಳನ್ನ ನಾವು ಪತ್ತೆ ಮಾಡಕ್ಕೆ ಒಂದು ಟೆಸ್ಟ್ ಮಾಡ್ತೀವಿ, ಆ ಪರೀಕ್ಷೆ ಮಾಡ್ತೀವಿ, ಅದನ್ನ ಇನ್ಫ್ಲೂಯೆಂಜಾ ಪ್ಯಾನೆಲ್ ಪರೀಕ್ಷೆ ಅಂತ ಕರಿತೀವಿ. ನಿಮ್ಗೆ ಇದೇ ಇಷ್ಟು ಗೊತ್ತಿದ್ರೆ ಸಾಕು. ಇದಕ್ಕೆ ಗೌರ್ಮೆಂಟ್ ಏನಂದ್ರೆ ಹದಿನೇಳು ರೂಪಾಯಿ ಹದಿನೇಳು ರೂಪಾಯಿ ಏನ್ ಮಾಡಿದೆ ಅಂದ್ರೆ ಶುಲ್ಕವನ್ನ ನಿಗದಿ ಮಾಡಿ. ಯಾಕಂದ್ರೆ ಈ ಕಾಳಸಂತೆ ಈಗ ಇದನ್ನ ಅವ್ರ ಮನ್ಸಿಗೆ ಬಂದಂಗೆ ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಆ ರೇಟ್ ಫಿಕ್ಸ್ ಮಾಡಿ ಅದನ್ನ ಮಾಡ್ತಾ ಇದ್ದಾರೆ ಮಾರ್ಕೆಟ್ ಅಲ್ಲಿ. ಅದನ್ನು ಕೂಡ ಏನ್ ಮಾಡಿಸಿ ಈ ಔಷಧ ಔಷಧ ಕ್ಷೇತ್ರ ಮತ್ತು ಈ ಫಾರ್ಮಾ ಇಂಡಸ್ಟ್ರಿಯನ್ನ ನಾವು ಸುಧಾರಣೆ ಮಾಡೋ ಹೌತಿ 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 ಸಮಿತಿಯನ್ನ ಹೌತಿ ಸಮಿತಿಯನ್ನ ರಚನೆ ಮಾಡ್ಕೊಂಡಿದೀವಿ. ಈ ಹೌತಿ ಸಮಿತಿ ನ್ಯೂಸ್ ಅಲ್ಲಿ ಇದೆ. ಇದರ ಬಗ್ಗೆ ಹತ್ತೊಂಬತ್ ನೂರ ಎಪ್ಪತ್ನಾಲ್ಕರಲ್ಲಿ ಇಂದಿರಾ ಗಾಂಧಿ ಅವರು ಇದನ್ನ ರಚನೆ ಮಾಡಿದ್ರು. ಎಪ್ಪತ್ತೈದರಲ್ಲಿ ಇದೇನಾಗತ್ತೆ, ಎಪ್ಪತ್ತೈದರಲ್ಲಿ ಸಮಿತಿ ರಚನೆ ಮಾಡಿತ್ತು. ಇದು ಏನ್ ಹೇಳುತ್ತಂದ್ರೆ ಈ ಜನರಿಕ್ ಜನರಿಕ್ ಔಷಧವನ್ನ ನೀವೇನ್ ಮಾಡ್ಬೇಕಂದ್ರೆ ಮಾರ್ಬೇಕು, ಈ ಬ್ರಾಂಡೆಡ್ ಈ ಬ್ರಾಂಡೆಡ್ ಎಂಬ ಟ್ಯಾಗ್ ಅನ್ನ ತೆಗೆದುಹಾಕ್ಬೇಕು ಎಂಬ ಅಂಶವನ್ನ ಈ ಹೌತಿ ಸಮಿತಿ ರೆಕಮೆಂಡೇಶನ್ಸ್ ಮಾಡಿದೆ. ಅದು ಒಂದು ವೈರಾಣು ಸೋಂಕು ಪರೀಕ್ಷೆ, ಇನ್ಫ್ಲೂಯೆನ್ಜಾ ವೈರಸ್ ಪರೀಕ್ಷೆ, ಇವೆಲ್ಲ ಅದರ ಬಗ್ಗೆ ನ್ಯೂಸ್ ಅಲ್ಲಿ ಇದೆ. ಇಂಥ ಟಾಪಿಕ್ ಗಳನ್ನೇ ನಿಮಗೆ ಏನ್ ಮಾಡಬಹುದು ಎಕ್ಸಾಮ್ ಅಲ್ಲಿ ಕೇಳುವ ಸಾಧ್ಯತೆ ಹೆಚ್ಚಾಗಿರ್ತವೆ. ಸ್ವಲ್ಪ ಅದನ್ನ ನೋಡ್ಕೊಳ್ಳುವ ಪ್ರಯತ್ನವನ್ನ ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, ಸ್ಥಳೀಯ ಆರ್ಥಿಕತೆಗೆ ನೂರು ಕೋಟಿ ಸಾವಿರ ಕೋಟಿ ಸಾವಿರ ಕೋಟಿ ಸ್ಥಳೀಯ ಆರ್ಥಿಕ ವೇಗವರ್ಧಕ ಕಾರ್ಯಕ್ರಮ. ಸಿ ಈಗ ಸಾವಿರ ಕೋಟಿಯಲ್ಲಿ ನಾವೇನ್ ಮಾಡ್ತಾ ಅಂದ್ರೆ ಸ್ಥಳೀಯ ಆರ್ಥಿಕ ವೇಗವರ್ಧಕ ಕಾರ್ಯಕ್ರಮವನ್ನ ನಾವು ಜಾರಿಗೆ ತರ್ತೀವಿ ಎಂಬ ಅಂಶವನ್ನ ಯಾರು ಹೇಳಿದ್ದಾರೆ ಅಂತಂದ್ರೆ ನಿನ್ನೆ ಸಚಿವ ಸಂಪುಟದ ಮೀಟಿಂಗ್ ಆಯ್ತು. ಆ ಸಚಿವ ಸಂಪುಟದಲ್ಲಿ ಈ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಇದರ ಮುಖ್ಯ ಉದ್ದೇಶ ಉದಯೋನ್ಮುಖ ನವೋದ್ಯಮಗಳಿಗೆ ಪರಿಸರ ವ್ಯವಸ್ಥೆಯನ್ನ ನಿರ್ಮಿಸಲಾಗುವುದು. ಇದಕ್ಕೆ ಮುಂದಿನ ಐದು ವರ್ಷದಲ್ಲಿ ಮುಂದಿನ ಫೈವ್ ಇಯರ್ಸ್ ಅಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಸಾವಿರ ಕೋಟಿ ರೂಪಾಯಿ ಸಾವಿರ ಕೋಟಿ ರೂಪಾಯಿ ನಾವೇನ್ ಮಾಡ್ತೀವಿ ಎಕ್ಸ್ಪೆಂಡಿಚರ್ ಮಾಡ್ತೀವಿ. ಇದರ ಮುಖ್ಯ ಉದ್ದೇಶ ನೋಡಿ. ನೆಕ್ಸ್ಟ್ ಏನಾಗತ್ತಂದ್ರೆ ಆ ಎಷ್ಟು ಇಷ್ಟು ಬೇಸಿಕ್ಸ್ ಗೊತ್ತಿರ್ಲಿ. ಏನಾಗತ್ತಂದ್ರೆ ನಿಮಗೆ ಸಾವಿರ ಕೋಟಿ ಐದ್ನೂರು ವರ್ಷ ಸ್ಥಳೀಯ ಕಾರ್ಯಕ್ರಮ, ಇದು ಒಂದು ಒಂದನೇ ಸಚಿವ ನಿನ್ನೆ ಮೀಟಿಂಗ್ ಆಗಿರೋದು. ಎಟ್ the same time ಈ ಸ್ಪೇಸ್ ಟೆಕ್ ಉತ್ಕೃಷ್ಟ ಕೇಂದ್ರ, ಸ್ಪೇಸ್ ಸ್ಪೇಸ್ ಟೆಕ್ ಉತ್ಕೃಷ್ಟ ಕೇಂದ್ರವನ್ನ ಉತ್ಕೃಷ್ಟ ಕೇಂದ್ರವನ್ನ ನಾವೇನ್ ಮಾಡ್ ಕೇಂದ್ರವನ್ನ ನಾವೇನ್ ಮಾಡ್ಕೊಂಡಿದೀವಿ <clears throat> ಇದು ಮಾಡಕ್ಕೆ ನಾವು ಹತ್ತು ಕೋಟಿ ರೂಪಾಯಿ ಹತ್ತು ಕೋಟಿ ರೂಪಾಯಿ ಏನ್ ಮಾಡ್ತಾ ಇದೀವಿ ಅಂದ್ರೆ ಮೀಸಲಾಗಿರ್ಕೊಂಡಿವಿ. ಸೆಕೆಂಡ್ ಡಿಸಿಷನ್ ತಗೊಂಡಿವಿ, second decision. At the same time ಮತ್ತೆ ನಮ್ಮ ಔಷಧಿಗಳನ್ನ ಖರೀದಿ ಮಾಡಲು, ನಮ್ಮ ರಾಜ್ಯಕ್ಕೆ ಬೇಕಾದ ಔಷಧಿಯನ್ನು ಖರೀದಿ ಮಾಡಲು ಎಂಟುನೂರ ಎಂಬತ್ತು ಕೋಟಿಯನ್ನ ನಾವು ಮೀಸಲಾಗಿ ಇಟ್ಕೊಂಡಿವಿ, ನಿನ್ನೆ ಮೀಟಿಂಗ್ ಅಲ್ಲಿ ಆಗಿರೋದು. ಜೊತೆಗೆ ಈ ಬಾಲ್ಯ ವಿವಾಹ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ twenty twenty five twenty twenty five ಬಾಲ್ಯ ವಿವಾಹ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಟ್ವೆಂಟಿ ಟ್ವೆಂಟಿ ಫೈವ್ ಶಿಕ್ಷಾರ್ಹ ಅಪರಾಧ ಅಂತ ನಾವೇನ್ ಮಾಡಿದೀವಿ ಅಂತಂದ್ರೆ ಇದನ್ನ ಮಾಡ್ಕೊಂಡಿವಿ. ಎಟ್ the same time ಕೆರೆ ಸಂರಕ್ಷಣೆ ಮತ್ತು ಅಭಿ ಅಭಿವೃದ್ಧಿ ಅಧಿಕ ಕೆರೆ ಸಂರಕ್ಷಣೆ ಕೆರೆ ಸಂರಕ್ಷಣೆ ಸಂರಕ್ಷಣೆ ಮತ್ತು ಅಭಿವೃದ್ಧಿ ಪ್ರಾಧಿಕಾರವನ್ನ ಅಭಿವೃದ್ಧಿ ಅಭಿವೃದ್ಧಿ ಪ್ರಾಧಿಕಾರ ಟ್ವೆಂಟಿ ಟ್ವೆಂಟಿ ಫೋರ್ಟೀನ್ ಅನ್ನ ನಾವೇನ್ ಮಾಡ್ತಾ ಇದ್ದೀವಿ ತಿದ್ದುಪಡಿ ತಂದು ಕೆರೆ ಸಂರಕ್ಷಣೆಗೆ ನಾವು ಒತ್ತು ಕೊಡುವ ನಿರ್ಣಯವನ್ನ ಕೂಡ ನಾವು ತೆಗೆದುಕೊಂಡಿವಿ. ಮತ್ತೆ ಈ ಕೆರೆ ಈ ಎಂಟು ಪ್ರಾಧಿಕಾರಗಳಿಗೆ ಎಂಟು ಪ್ರಾಧಿಕಾರಗಳಿಗೆ ಮುಖ್ಯಮಂತ್ರಿಗಳು ಸಿ ಎಂ ಏನಾಗಿದ್ರಂದ್ರೆ ಚೇರ್ಮನ್ ಆಗಿ ವರ್ಕ್ ಮಾಡ್ತಾ ಇದ್ರು. ಈಗ ಆ ಸಿ ಎಂ ಬದಲು ನಾವು ರೆವೆನ್ಯೂ ಮಿನಿಸ್ಟರ್ ಅನ್ನ ನಾವು ರೆವೆನ್ಯೂ ಮಿನಿಸ್ಟರ್ ಅನ್ನ ನಾವು ಚೇರ್ಮನ್ ಆಗಿ ಮಾಡುವ ನಿರ್ಣಯವನ್ನ ತೆಗೆದುಕೊಂಡಿದ್ದೇವೆ. ಯಾವ್ಯಾವ ಅಂದ್ರೆ ಎಂಟು ಪ್ರಾಧಿಕಾರಗಳು ಯಾವ್ಯಾವ ಅಂತಂದ್ರೆ ಕೂಡಲ ಸಂಗಮ ಅಭಿವೃದ್ಧಿ ಪ್ರಾಧಿಕಾರ, ಕಾಗಿನೆಲೆ ಅಭಿವೃದ್ಧಿ ಪ್ರಾಧಿಕಾರ, ಬಸವ ಕಲ್ಯಾಣ್ ಅಭಿವೃದ್ಧಿ ಮಂಡಳಿ, ಬನವಾಸಿ ಅಭಿವೃದ್ಧಿ ಪ್ರಾಧಿಕಾರ, ಜೊತೆಗೆ ಸರ್ವಜ್ಞ ಅಭಿವೃದ್ಧಿ ಪ್ರಾಧಿಕಾರ, Kittur ಅಭಿವೃದ್ಧಿ ಪ್ರಾಧಿಕಾರ, ನಾಡಪ್ರಭು ಕೆಂಪೇಗೌಡ ಪಾರಂಪರಿಕ ಅಭಿವೃದ್ಧಿ ಪ್ರಾಧಿಕಾರ. ಈ ಎಂಟು ಪ್ರಾಧಿಕಾರಗಳಿಗೆ ಮೊದಲು ಸಿ ಎಂ ಅವ್ರು ಚೇರ್ಮನ್ ಆಗಿರ್ತಿದ್ದು, ಈಗ ರೆವಿನ್ಯೂ ಮಿನಿಸ್ಟರ್ ಅನ್ನ ನಾವೇನ್ ಮಾಡಿದ್ವಿ, ಚೇರ್ಮನ್ ಅಂತ ಮಾಡ್ಕೊಂಡಿದೀವಿ. ಜೊತೆಗೆ ಸಿ ನಾವು ಈ ಗಿಗ್ ಕಾರ್ಮಿಕರಿಗಾಗಿ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ಈ ಗಿಗ್ ಕಾರ್ಮಿಕರು ಇರ್ತಾರೆ ನೋಡಿ, ಈ ಗಿಗ್ ಕಾರ್ಮಿಕರಿಗಾಗಿ ನಾವು ಮಸೂದೆಯನ್ನ ಸುಗ್ರೀವಾಜ್ಞೆ ಮೂಲಕ ಸುಗ್ರೀವಾಜ್ಞೆ ಮೂಲಕ ನಾವು ಜಾರಿಗೆ ತಂದಿವಿ. ಅದನ್ನ ಈ ಸುಗ್ರೀವಾಜ್ಞೆಯನ್ನ ಈಗ ನಾವು ಕಾಯ್ದೆಯಾಗಿ ಪರಿವರ್ತನೆ ಮಾಡಲು ನಾವು ಕಾಯ್ದೆಯಾಗಿ ಪರಿವರ್ತನೆ ಮಾಡ ಮಸೂದೆಯಾಗಿ ಪರಿವರ್ತನೆ ಮಾಡಲು ನಾವೇನ್ ಮಾಡ್ತೀವಿ, ಅಧಿವೇಶನದಲ್ಲಿ ಮಂಡನೆ ಮಾಡುವ ಅಧಿವೇಶನ ಮಂಡನೆ ಮಾಡುವ ಪ್ರಸ್ತಾವವನ್ನು ಕೂಡ ನಾವು ಇದು ಮಾಡ್ಕೊಂಡಿವಿ. ಸಿ ನಿನ್ನೆ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಈ ನಾಲ್ಕು ಅಂಶಗಳು ಇಂಪಾರ್ಟೆಂಟ್ ಆಗಿದೆ. ಒಂದು, ನಮ್ದು ಸ್ಥಳೀಯ ಆರ್ಥಿಕ ವೇದವರ್ಧ ಕಾರ್ಯಕ್ರಮಕ್ಕೆ ಮುಂದಿನ ಐದು ವರ್ಷಗಳಲ್ಲಿ ಒಂದು ಸಾವಿರ ಕೋಟಿ ರೂಪಾಯಿ ಎಕ್ಸ್ಪೆಂಡಿಚರ್ ಮಾಡ್ತೀವಿ. ಸೆಕೆಂಡ್, ಈ ಸ್ಪೇಸ್ ಟೆಕ್ ಉತ್ಕೃಷ್ಟ ಕೇಂದ್ರಗಳನ್ನ ನಾವು ಮುಂದಿನ ಐದು ವರ್ಷದಲ್ಲಿ ಹತ್ತು ಕೋಟಿ ರೂಪಾಯಿ ಖರ್ಚು ಮಾಡ್ತೀವಿ. ಮೂರನೇದು, ಎರಡ್ ಸಾವಿರದ ಇಪ್ಪತ್ತೈದರ ಬಾಲ್ಯ ವಿವಾಹ ನಿಷೇಧ ಕಾಯ್ದೆಯನ್ನ ನಾವು ಅಚ್ಚುಕಟ್ಟಾಗಿ ಮತ್ತು ಶಿಕ್ಷಣ ಅಪರಾಧ ಮಾಡಿ ಇದನ್ನು ಸ್ಟ್ರೆಂಥನ್ ಮಾಡ್ತಾ ಇದೀವಿ. ನೆಕ್ಸ್ಟ್ ನಾಲ್ಕನೇದು, ಕೆರೆಯ ಸಂರಕ್ಷಣೆ ಮತ್ತು ಅಭಿವೃದ್ಧಿ ಪ್ರಾಧಿಕಾರ ಟ್ವೆಂಟಿ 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 ಫೋರ್ಟೀನ್ ಅದ ಆ ನಿಯಮ ಮಸೂದೆಯನ್ನ ನಾವು ಏನ್ ಮಾಡ್ತಾ ಕೆರೆ ಸಂರಕ್ಷಣೆ ಬಲಪಡಿಸುವ ಪ್ರಯತ್ನವನ್ನು ಮಾಡ್ತಾ ಇದೀವಿ. ಐದನೇದು, ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ಗಿಗ್ ಗಿಗ್ ಏನಂದ್ರೆ ಪ್ಲಾಟ್ಫಾರ್ಮ್ ಆಧಾರಿತ ಕಾರ್ಮಿಕರ ಸಾಮಾಜಿಕ ಭದ್ರತೆ ಮತ್ತು ಕಲ್ಯಾಣ ಯೋಜನೆಯ ಗಿಗ್ ಮಸೂದೆ ಅಂತ ಕರಿತೀವಿ. ಆ ಗಿಗ್ ಮತ್ತೆ ಸುಗ್ರೀವಾಜ್ಞೆ ಮೂಲಕ ನಾವೇನ್ ಮಾಡ್ಕೊಂಡಿದ್ವಿ ಅಂದ್ರೆ ಜಾರಿಗೆ ತಂದಿವಿ. ಅದನ್ನ ಅಧಿವೇಶನದ ಮಂಡನೆ ಮಾಡುವ ಅದನ್ನ ಮಸೂದೆಯಾಗಿ ಪರಿವರ್ತನೆ ಮಾಡುವ ಪ್ರಯತ್ನವನ್ನ ಮಾಡ್ತಾ ಇದೀವಿ. ಸಿ ವೆರಿ ಇಂಪಾರ್ಟೆಂಟ್, ಇವತ್ತಿನ ಕಸ ನಾವು ಸಚಿವ ಸಂಪುಟದ ನಾಲ್ಕು ನಿರ್ಣಯಗಳು, ಜೊತೆಗೆ ಮಹಾಭಿಯೋಗ ಪ್ರೊಸೆಸ್ಸು, ಜೊತೆಗೆ ನಮ್ದು England free trade agreement, and next ನಮ್ದು ಏನಿದೆ ಅಂತಂದ್ರೆ ಯಾವ್ದು ಇನ್ನೊಂದು ಟಾಪಿಕ್ ಯಾವ್ದು ಮಿಸ್ ಆಯ್ತು ನೋಡಿ, ಆ ಗೋವಾದ ಒಂದು ಗೋವಾದೊಂದು ಈ ಐದಾರು ಟಾಪಿಕ್ಸ್ ಮೇಲೆ ಮುಂದಿನ ದಿನಮಾನಗಳೇ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಕ್ವಶನ್ ಬರುವ ಸಾಧ್ಯತೆ ಇರ್ತವೆ. ಅದನ್ನ ಬಹಳ ಅಚ್ಚುಕಟ್ಟಾಗಿ ತಯಾರಿ ಮಾಡ್ತೀರಾ. ಜೊತೆಗೆ ನಮಗೆ ಈ ವಿಡಿಯೋ ಆದ ನಂತರ ಈ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಡೀಟೇಲ್ ಡಾಕ್ಯುಮೆಂಟ್ ಅವೈಲೇಬಲ್ ಆಗ್ತಾ ಹೋಗುತ್ತೆ. ಆ ಡೀಟೇಲ್ ಡಾಕ್ಯುಮೆಂಟ್ ಅನ್ನ ನೀವು ಅಧ್ಯಯನ ಮಾಡ್ತೀರಂತ ಭಾವಿಸ್ಕೊಳ್ತಾ ನನ್ನ ಈ ಕ್ಲಾಸ್ ಅನ್ನ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. Thank you, thank you very much.